ಶರಣಾರ್ಥಿಗಳು, ನಿಮ್ಮೆಲ್ಲರಿಗೆ ತಿಳಿಸಿಕೊಡುವುದೇನೆಂದರೆ, ಇಂದು ಬೌದ್ಧ ಭಾರತ ಮೆರವಣಿಗೆ ತುಂಬ ಅದ್ಭುತವಾಗಿ ನಡೀತಿದೆ. ಇದು ಯಾಕೆ ಅಂತಂದರೆ, ಈಗ ಮುಂಬರುವ ಇದೇ ತಿಂಗಳು 29ನೇ ತಾರೀಕಿಂದ ಮುಂದಿನ ಫೆಬ್ರವರಿ 7ನೇ ತಾರೀಕುವರೆಗೂ ಸೇಡಂನಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಮನುವಾದಿಗಳು ಈ ಸಾಧು ಸಂತರ ಮತ್ತು ಶರಣರ ತತ್ವ ಮತ್ತು ಶರಣರ ನಾಡು, ಶರಣರ ವಚನ ಮತ್ತು ಲಿಂಗಾಯತ ಧರ್ಮ, ಹೀಗೆ ಹಲವಾರು ಧರ್ಮದಲ್ಲಿ ದಬ್ಬಾಳಿಕೆ ಮಾಡಬೇಕಂತ ಹುನ್ನಾರ ಇಟ್ಕೊಂಡ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದಾರೆ. ಇದನ್ನು ಹೇಗೆ ನಾವು ರೂಪರಿವಾರ ಮಾಡಿಬಿಟ್ಟು ಅದಕ್ಕೆ ಸೆಟ್ ಹೊಡಿಬೇಕನ್ನೋದು ಇವತ್ತು ನಮ್ಮ ಕಾರ್ಯಕ್ರಮ ಆಗಿರುತ್ತೆ. ಒಂದನೇದು. ಎರಡನೇದು ಬಂದ್ಬಿಟ್ಟು, ನಾವು ಹಿಟ್ಲರ್ ಅಂತ ಹೇಳ್ಬಿಟ್ಟು ಹಿಂದೆ ಕೇಳಿದ್ದೀವಿ. ಹಿಟ್ಲರನ್ ತತ್ವ ಏಕತತ್ವ ಇದೆ. ಆ ಏಕ ಅದರ ಹಿಂದಿ ಹೇರಿಕೆ ಆಗಿರ್ಬೋದು ಅಥವಾ ಈ ಬಿಹಾರ್ ಹೇರಿಕೆ ಆಗಿರ್ಬೋದು ಮತ್ತು ಈ ನಾರ್ತ್ ಇಂಡಿಯನ್ ಹೇರಿಕೆ ಆಗಿರ್ಬೋದು, ಇದನ್ನು ನಾವು ತಡೆಗಟ್ಟಬೇಕು. ತಡೆಗಟ್ಟಲಿಲ್ಲ ಅಂದ್ರೆ ನಮ್ಮ ರಾಜ್ಯ, ನಮ್ಮ ದೇಶ ಇರುವುದಿಲ್ಲ. ಈ ನಾಡಿಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಎಷ್ಟು ಸತ್ಯವಾದ ತತ್ವ ಕೊಟ್ಟಿದ್ದಾರೋ, ಇಡೀ ದೇಶಕ್ಕೆ ಒಳ್ಳೆಯ ಒಂದು ತತ್ವ ಕೊಟ್ಟಿದ್ದಾರೆ. ಆ ದೇಶ ಉಳಿಬೇಕು, ನಾಡು ಉಳಿಬೇಕು, ಪ್ರಜೆ ಉಳಿಬೇಕು, ಪ್ರಭುತ್ವ ಉಳಿಬೇಕಂದ್ರೆ ವಚನ ಸಾಹಿತ್ಯವನ್ನು ಶಾಶ್ವತ ಉಳಿಬೇಕು, ಶರಣ ತತ್ವ ಸಾಹಿತ್ಯ ಉಳಿಬೇಕು, ಅಂಬೇಡ್ಕರ್ ತತ್ವವನ್ನು ಉಳಿಬೇಕು, ಸಂವಿಧಾನ ಉಳಿಬೇಕು. ಮುಖ್ಯವಾಗಿ ನಮಗೆ ವಚನ ಸಾಹಿತ್ಯ ಮತ್ತು ಅಂಬೇಡ್ಕರ್ ತತ್ವ, ಸಂವಿಧಾನ ಏನಿದೆ ಸಂವಿಧಾನ ಉಳ್ಕೋಬೇಕು. ಇವತ್ತು ಸಂವಿಧಾನ ತಿರ್ಸ್ಲಕ್ಕೆ ಬರ್ತಕ್ಕಂತಹ ಈ ದಂಡ ನಾಯಕರು ಮತ್ತು ಈ ಮನುವಾದಿಗಳ ಸೈನಿಕರನ್ನು ತಡೆ ಹೊಡ್ಬೇಕಂತ ಹೇಳ್ಬಿಟ್ಟು ಈ ಭರತವ ರ್ಯಾಲಿ ನಾವು ಮಾಡ್ತಾ ಇದ್ದೀವಿ. ಇದನ್ನು ಪ್ರತಿಯೊಬ್ಬ ದೀನ ದಲಿತರು, ಅಸ್ಪೃಶ್ಯರು, ಕೆಳಜಾತಿಯವರು ಮತ್ತು ಎಲ್ಲ ವರ್ಗದವ್ರು ಕೂಡ್ಬಿಟ್ಟು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಭಾರತ ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಮ್ಮ ಎಲ್ಲರೂ ಪ್ರಜೆಗಳು ಉಳಿಬೇಕು, ನಮ್ಮ ಮನೆ ಹೆಣ್ಮಕ್ಳು ಉಳಿಬೇಕಂದ್ರೆ ನಾವು ಪ್ರಜಾಪ್ರಭುತ್ವ ಎಲ್ಲ ಒಂದಾಗ್ಬಿಟ್ಟು ಹೋರಾಟ ಮಾಡಬೇಕು ಈ ಮನುವಾದಿಗಳ ವಿರುದ್ಧ ಮತ್ತು ಈ ಕೋಮುವಾದಿಗಳ ವಿರುದ್ಧ ನಾವೆಲ್ಲ ಒಂದಾಗ್ಬಿಟ್ಟು ಒಂದು ದೇಶ ಉಳಿಬೇಕಂತೇಳಿ ನಾನು ಇನ್ನೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಾಡಿನ ಜನರ ಹತ್ರ ಕೇಳ್ಕೊಳ್ತೇನೆ. ಎಲ್ಲರಿಗೆ ಶರಣು ಶರಣಾರ್ಥಿಗಳು.
ಹೆಸರು ಮತ್ತು ಡೆಸಿಗ್ನೇಷನ್.
ನನ್ನ ಹೆಸರು omkar s. Chondi, ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳ ಒಕ್ಕೂಟದ ಅಧ್ಯಕ್ಷರು, ಬೆಂಗಳೂರು.